ಕುಲಾಲ್ ಹುಟ್ಟಿನಿಂದಲೇ ವಿಕಲಾಂಗರು. ಮೂರಡಿ ಎತ್ತರ, ಇಪ್ಪತ್ಮೂರು ಕಿಲೋಗ್ರಾಂ ತೂಕ ಹೊಂದಿರುವಂತಹ ಗಣೇಶ್ ಪ್ರೌಢಾವಸ್ಥೆಯನ್ನು ದಾಟಿ ನಿಂತವರು. ಹುಟ್ಟಿನಿಂದಲೇ ಜೊತೆಯಾದ ಅಂಗವೈಕಲ್ಯ ಬದುಕಿಗೆ ಬಿರುಗಾಳಿಯಾಗುತ್ತಿದ್ದಂತೆ ಬಂದೊಡ್ಡಿದ್ದರೂ ಇವರ ಜೀವನೋತ್ಸಾಹವನ್ನು ಎಂದಿಗೆ ಎಂದಿಗೂ ಕಳೆದುಕೊಳ್ಳಲಿಲ್ಲ. ಉತ್ತಮ ವಿದ್ಯಾಭ್ಯಾಸ ಪಡೆದು ಸ್ವಸಾಮರ್ಥ್ಯದಿಂದಲೇ ನೌಕರಿ ಗಿಟ್ಟಿಸಿಕೊಳ್ಳಬೇಕೆಂದ ಹಂಬಲದಿಂದ ಪ್ರಾಥಮಿಕ ಶಿಕ್ಷಣವನ್ನು ಶ್ರೀ ದುರ್ಗಾಂಬಿಕಾ ಹಿರಿಯ ಪ್ರಾಥಮಿಕ ಶಾಲೆ ಪಂಚಿಮಾರು, ಶ್ರೀ ನಾರಾಯಣಗುರು ಪ್ರೌಢಶಾಲೆ ಪಡುಬೆಳ್ಳೆ ಹಾಗೂ ಪಿಯುಸಿ ಶಿಕ್ಷಣವನ್ನು ಜೂನಿಯರ್ ಕಾಲೇಜ್ ಶಿರ್ವದಲ್ಲಿ ಪಡೆದರು. ಈ ಸಂದರ್ಭದಲ್ಲಿ ಕುಟುಂಬ ತುಂಬಿದ ಧೈರ್ಯ, ಗೆಳೆಯರು ನೀಡಿದ ಸಾಥ್, ಶಿಕ್ಷಕರ ಪ್ರೀತಿ ಕಾಳಜಿಯನ್ನು ಸ್ಮರಿಸಿಕೊಳ್ಳುತ್ತಾರೆ. ನಂತರ ದಾನಿಯೊಬ್ಬರ ಕೊಡುಗೆಯಾಗಿ ನೀಡಿದ ವಿದ್ಯುತ್ ಚಾಲಿತ ತ್ರಿಚಕ್ರ ಸ್ಕೂಟರ್ನಲ್ಲಿ ನಿತ್ಯ ಹತ್ತು ಕಿಲೋಮೀಟರ್ ಶ್ರಮಿಸಿ ಪದವಿ ಗಿಟ್ಟಿಸಿಕೊಂಡಂತಹ ಸ್ಫೂರ್ತಿ ಚಿಲುಮೆ ಇವರದ್ದು. ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಚಿತ್ರಕಲೆ, ಕತೆ, ಕವನ ಬರೆಯುವ ಆಸಕ್ತಿಯನ್ನು ಇರಿಸಿಕೊಂಡು ಸದಾ ಕ್ರಿಯಾಶೀಲರಾಗಿರುತ್ತಿದ್ದಾರೆ. ಚಿತ್ರಕಲೆಯಲ್ಲಿ ಮೊದಲ ಪ್ರಯತ್ನವಾಗಿ ತನ್ನ ಅಮ್ಮನ ಚಿತ್ರವನ್ನು ಚಿತ್ರಿಸಿ ತೋರಿಸಿದಾಗ ಅಮ್ಮನಿಂದ ವ್ಯಕ್ತವಾದಂತಹ ಮೆಚ್ಚುಗೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಾಗ ಅಲ್ಲಿ ಪ್ರೇಕ್ಷಕ ವರ್ಗದಿಂದ ಸಿಕ್ಕ ಪ್ರತಿಕ್ರಿಯೆ ಮುಂದೆ ಕಲಾಕ್ಷೇತ್ರದಲ್ಲಿ ಮುಂದುವರಿಯುವಂತೆ ಪ್ರೇರೇಪಿಸಿತು ಎನ್ನುತ್ತಾರೆ ಗಣೇಶ್ ಪಂಚುಮಾರ್. ಇವರ ಕೈಯಲ್ಲಿ ಮೂಡಿದಂತಹ ವಿವಿಧ ಕ್ಷೇತ್ರಗಳ ನಾಯಕರ, ಪ್ರಕೃತಿ, ಪ್ರಾಣಿ ಪಕ್ಷಿಗಳ ಚಿತ್ರಗಳು ನೋಡುಗರ ಒಂದೊಮ್ಮೆ ಮೆರುಗಾಗುವಂತೆ ಮಾಡುತ್ತದೆ. ದೈಹಿಕ ಕಸರತ್ತಿಗೆ ಅಂಗಾಂಗ ಸ್ಪಂದಿಸದಿದ್ದಾಗ ತಮ್ಮ ಬೌದ್ಧಿಕ ಕಸರತ್ತಿನಿಂದ ಚಿತ್ರ ಕಲಾವಿದನಾಗಿ ರೂಪುಗೊಂಡು ಇಂದು ಜನಮಾನಸದಲ್ಲಿ ಕಿಂಗ್ ಗಣೇಶ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುತ್ತಾರೆ. ಈ ಭಿನ್ನ ಪ್ರತಿಭೆಯ ಹಾದಿ ನಿಜಕ್ಕೂ ರೋಚಕತೆಯ ಆಗರ. ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳಿಂದ ಪುರಸ್ಕಾರಗಳನ್ನು ಪಡೆದುಕೊಂಡಿದ್ದು, ಇವರ ಸಾಧನೆಗೆ ಕುರಿತಾದ ಲೇಖನಗಳು ಹಲವಾರು ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ನೂರಾರು ಕನಸುಗಳನ್ನು ಹೊಂದಿರುವಂತಹ ಗಣೇಶ್ ರವರ ಕನಸುಗಳೆಲ್ಲವೂ ಸಾಕಾರಗೊಳ್ಳಲಿ, ಇವರ ಮುಂದಿನ ಭವಿಷ್ಯ ಸುಖಮಯವಾಗಿರಲಿ ಎನ್ನುವಂತಹ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಇವರಿಗೆ ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ವತಿಯಿಂದ ಸನ್ಮಾನವನ್ನು ಮಾಡಿಕೊಂಡವರಿದ್ದೇವೆ. ಸಾಧನೆಯ ಹಾದಿಗೆ ಇನ್ನಷ್ಟು ಗೌರವಗಳಲ್ಲಿ ಅರಸಿ ಬರಲಿ, ಇವರ ಮುಂದಿನ ಭವಿಷ್ಯ ಸುಖಕರವಾಗಿರಲಿ ಎನ್ನುವಂತಹ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವರಿಗೆ ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ವತಿಯಿಂದ ಸನ್ಮಾನ ಮಾಡುತ್ತಿದ್ದೇವೆ. ಒಂದು ವೇಳೆ ಎಲ್ಲ ಗಣ್ಯಾತಿ ಗಣ್ಯರ ಜೊತೆ ಸೇರಿಕೊಂಡು ಈ ಎರಡು ವಿಶೇಷ ಪ್ರತಿಭೆಗಳಿಗೆ
ಮಾತ ಇಡೀ ಸಭೆ ಹೊರ ಲಕ್ಕದುತ್ತುದು ಲಕ್ಕದುತ್ತುದು ನಮಕ್ ಮಗಳಿಗೆ ಸನ್ಮಾನನು ಮಲ್ತು ಮತ್ತುದಲ ರಡ್ಡು ಪೆರ್ಮೆದ ಮುತ್ತುಲು ಕುಮಾರಿ ಸುಮಾ ಪಂಚುಮ, ಶ್ರೀಯುತ ಗಣೇಶ್ ಪಂಚುಮ ಮಕ್ಕಳಿಗೆ ನಿತಾಂತ ಪತ್ತೊಂಜಿ ವರ್ಷದ ವಾರ್ಷಿಕ ಉತ್ಸವದ ಪೊರ್ಲಲೇಸು ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ಈ ವಾರ್ಷಿಕೋತ್ಸವ ಬಲ್ಮನ ತಮ್ಮನದ ಮಾನದಿಗೆ ಮೊದಲೇ ದೇಹದ ಬಲ ಎಂಚೆತ್ತಿನ ದಾನಿಗೆ ಮನಸ್ಸದ ಬಲ ಮುಖ್ಯ. ಸಾಧನೆಗೆ ಪಂಪು ಚಿತ್ತಿನವೇನೆ ಸಾಧನೆದ ಅಜ್ಜೆ ಪಜ್ಜೆನ ಏರೋದಿನ ಚಿತ್ತಿನ ಪೆರ್ಮದ ರೆಡ್ಡಿ ಸಾಧನದ ಮಾಣಿಕ್ಯಲು ಸಾಧನದ ಮುತ್ತುಲು ಕುಮಾರಿ ಸುಮಾ ಪಂಚುಮಾರ್, ಶ್ರೀಯುತ ಗಣೇಶ್ ಪಂಚುಮಾರ್. ಚಿತ್ರಕಲೆಟ್ ವಿಶೇಷವಾದ ಸುರುಕಾದ ಅಮ್ಮನ ಚಿತ್ರವನ್ನು ಬಿಡುವ ಒಂದು ಇನಿತಾತ ದಿನಕ್ಕೂ ಅವೇತ ಸಾಧಕರ ಚಿತ್ರ, ಅವೇತ ಪ್ರಾಣಿಗಳ ಚಿತ್ರ, ಅವೇತ ವಿಶೇಷವಾದ ಚಿತ್ರ ಚಿತ್ರಗೂ ಮಮಲ ಮಾನಾದಿಗೆಯನ್ನು ಪಡೆಯುವ ಚಿತ್ರ ಗಣೇಶ್ ಪಂಪು ಚಿತ್ತಿನ ಪುರಪುರ ಪಡೆಯಿನ ಚಿತ್ರ ಶ್ರೀತ ಗಣೇಶ್ ಪಂಚಿಮಾರ್ ಮೇರೆಗೆ ಇನಿತಾಂತ ದಿನತೆ ಈ ಪೊರ್ಲ ವೇದಿಕೆಡೆ ಬಬ್ಬು ಸ್ವಾಮಿ ದೈವರು ಸುಗಿತ್ತ ಒಂದು ಸುರಕ್ಷೆಯಾದ ಪವಿತ್ರ ಚಿತ್ತಿನ ಶಾಲೆ ನೆಂಪುದ ಕಾಣಿಕೆದ ಹೊರಟು ಪೊರ್ಲಪುದ ಸನ್ಮಾನದ ಓಲೆನೆ ಕೊರೊಂದು ಇನಿತಾತ ದಿನತ ಪೊರ್ಲ ವೇದಿಕೆಡೆ ಕೂಡಿ ಚಿತ್ತಿನ ಸಭೆ ಸರ್ವರಿನ ಕೈತಾಡಿದ ಸ್ವರ ಶಬ್ದಡು ಪೊರ್ಲಪುದ ಮಾನದಿಗೆನ ಸಂಧಾಯ ಮಂತೊಂದುಲ್ಲ. ಐದು ಜೊತೆ ಕುಮಾರಿ ಸುಮಾ ಪಂಚಿಮಾರ್ ಬಂದುಲೆ ಸಾಧನೆಗೆ ಮನಸ್ಸು ಬೋಡು ಮನಸ್ಸು ಬೋಡು ಪಂಪು ಚಿತ್ತಿನ ಪಾತ್ರನು ನಿಚ್ಚಲ ಪಟ್ಟನ್ನಾರೆ. ಸುಮಾ ಪಂಚಿಮಾರ್ ಆರ್ಟ್ಸ್ ಬೊಕ ಕ್ರಾಫ್ಟ್ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಬೊಕ ಫೇಸ್ಬುಕ್ ಪೇಜ್ ಡೆ ಎಲ್ಪೊರ್ದುಲ ಹೆಚ್ಚು ವಿಶೇಷವಾದ ಚಿತ್ತಿನ ಕ್ರಾಫ್ಟ್ ಮಂತೊಂದು ವಿಶೇಷವಾದ ಚಿತ್ರ ಆಕರ್ಷಕ ಕ್ರಾಫ್ಟ್ ಮುಖೇನವಾದ ಮಮಲ್ಲ ಸಾಧನೆದ ಉರುವಾದೆ ಎತ್ತರದ ಮಿತ್ತ ಮಿಡುಕುಲ್ಲ ಚಿತ್ರ ರಡ್ಡು ಮಾಣಿಕ್ಯಲು ರಡ್ಡು ಮುತ್ತಲು ಕುಮಾರಿ ಸುಮಾ ಪಂಚುಮ ಸೂತ ಗಣೇಶ್ ಪಂಚುಮಾರ್ ಮಕ್ಕಳಿಗೆ ಹೊರ ಜೋಡಿನ ಚಿತ್ರ ಈ ಕೈತಾಟಿದ ಮಾನವಿಕರ ಸಂದಾಯ ಕೂಡ ಬಂದು ಭಿನ್ನ ಮತ್ತೊಂದಿಲ್ಲ. ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ಪೂರ್ಣದ ಉಡೈಸರದ ಕಚ್ಚೆ ಬಂದುಲೆ ಈ ಪೊರ್ತುಗು ಸಂದಯ ಒಂದುಂಡು. ಐತ ಜೊತೆಟ್ಟೆ ಐತ ಜೊತೆಟ್ಟೆ ಈ ಪೊರ್ತದ ಈ ಮಿಂಚಿ ವೇದಿಕೆದ ಅಶಕ್ತರಿಗೆ ಕೈತಾಗು ಕೊರಡು ಪನ್ಪು ಚಿತ್ತಿನ ಮಮಲ್ಲ ಅಂಗಲಾಪು ಶ್ರೀ ಭಗವತಿ ನಾಸಿಕ್ ಕಲಾ ತಂಡ.